ಆಟಿ ಕಳಂಜ ಕಕ್ಕಡತಜ್ಜಿ ಎಂಬ ಸಾಂಸ್ಕೃತಿಕ ಆಚರಣೆ ಕೊಡಗಿನ ಗ್ರಾಮಾಂತರ ಪ್ರದೇಶವಾದ ಚೆಯ್ಯಂಡಾಣೆ ಸಮೀಪದ ನರಿಯಂದಡ ಗ್ರಾಮದಲ್ಲಿ ಇಂದಿಗೂ ರೂಢಿಯಲ್ಲಿದೆ. ಕೊಡಗಿನ ಮೂಲ ನಿವಾಸಿಗಳಾದ ತೆರ್ಮೆಕಾಡು ಪೈಸಾರಿಯ ಅರಮನೆ ಪಾಲೆ ಜನಾಂಗದವರು ಆಟಿ ಕಳಂಜ ಕಕ್ಕಡತಜ್ಜಿ ಆಚರಣೆಯನ್ನು ಪ್ರಾಚೀನ ಕಾಲದಿಂದಲೂ ನಡೆಸುತ್ತಾ ಬರ್ತಿದ್ದಾರೆ. ಆಟಿ ಅಜ್ಜಿ, ದೊಡ್ಡ ಕಳಂಜ, ಸಣ್ಣ ಕಳಂಜ ಎಂಬ ಮೂರು ವೇಷಧಾರಿಗಳು ಅರಪಟ್ಟು ಭಗವತಿ ದೇವರಲ್ಲಿ ಪೂಜೆ ಸಲ್ಲಿಸಿ ಗ್ರಾಮದ ತಕ್ಕ ಮುಖ್ಯಸ್ಥರ ಮನೆಗೆ ಚಂಡೆವಾದ್ಯದೊಂದಿಗೆ ತೆರಳುತ್ತಾರೆ. ಬಳಿಕ ಮನೆ ಮನೆಗೆ ತೆರಳಿ ಅಕ್ಕಿ ಧಾನ್ಯಗಳನ್ನು ಸಂಗ್ರಹಿಸುತ್ತಾರೆ. ಊರಿನ ಸುಭಿಕ್ಷೆಗಾಗಿ ಈ ವೇಷ ಹಾಕ್ತಾರೆಂಬುದು ಹಿರಿಯರ ಮಾತು. ಎಂಟು ದಿನಗಳ ಕಾಲ ಇದೇ ವೇಷದಲ್ಲಿ ಊರೂರು ಸುತ್ತಿ ಆಗಸ್ಟ್ ಹದಿನಾರರಂದು ಬೆಳಿಯನ್ರ ಮನೆಗೆ ತೆರಳಿ ಅಂದು ರಾತ್ರಿ ಅಜ್ಜಿ ಪೂಜೆ ನಡೆದು ದವಸ ಧಾನ್ಯ ಪಡೆದು ಹಬ್ಬಕ್ಕೆ ತೆರೆ ಎಳೆಯಲಾಗುತ್ತದೆ. ವೇಷಧಾರಿಗಳು ತುಳು ಭಾಷೆಯಲ್ಲಿ ಮಾತನಾಡುವ ಜನಾಂಗದವರಾಗಿದ್ದಾರೆ. ತುಳು ಭಾಷೆಯಲ್ಲಿಯೇ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡ್ತಾರೆ. ವೇಷಧಾರಿಗಳ ಜೊತೆಗೆ ಚಂಡೆಯವರು ಮತ್ತು ಇಬ್ಬರು ಮಹಿಳೆಯರು ಕುಕ್ಕೆಯನ್ನು ತಲೆಯಲ್ಲಿಟ್ಟು ಇವರೊಂದಿಗೆ ಊರೂರು ತೆರಳಿ ಅಕ್ಕಿ, ಬೆಲ್ಲ, ಮೆಣಸು, ಉಪ್ಪು ದಾನವಾಗಿ ಪಡೆಯುತ್ತಾರೆ. ಅರಮನೆ ಪಾಲೆ ಜನಾಂಗದ ಮುಖಂಡ ಗಣೇಶ್ ಹಬ್ಬದಾಚರಣೆಯ ನೇತೃತ್ವ ವಹಿಸಿದ್ದಾರೆ. ಆದಿಕಾಲದ ಆಟಿಕಳಿಂಜ ಕಕ್ಕಡತಜ್ಜಿ ಆಚರಣೆ ಆಧುನಿಕತೆಯ ಸೋಗಿನಿಂದಾಗಿ ತೆರೆಮರೆಗೆ ಸರಿಯುತ್ತಿದೆ. ಇದನ್ನು ಉಳಿಸಿಕೊಂಡು ಹೋದರೆ ಮಾತ್ರ ಪ್ರಾಚೀನ ಕಾಲದ ಕಲೆ, ಸಂಸ್ಕೃತಿ, ಆಚಾರ ವಿಚಾರ, ಆಚರಣೆಗಳು ಉಳಿಯಲು ಸಾಧ್ಯ.